Agni, forever on fire.
ಇವತ್ತು ಆರನೇ ದಿನಕ್ಕೆ ವಿಧಾನಸಭಾ ಕಲಾಪ ಕಾಲಿಡ್ತಾ ಇದೆ. ಇವತ್ತು ಕೂಡ ಸದನದಲ್ಲಿ ಸಾಕಷ್ಟು ಗದ್ದಲ ಕೋಲಾಹಲ ಸೃಷ್ಟಿಯಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗ್ಲೇನೆ muda ಸೇರಿದಂತೆ ವಾಲ್ಮೀಕಿ ಹಗರಣದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಆರೋಪ ಪ್ರತ್ಯಾರೋಪಗಳಾಗ್ತಾ ಇದೆ, ಸದನದಲ್ಲಿ ಗದ್ದಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ಮುಜುಗರಕ್ಕೆ ಒಳಗಾಗಿರುವಂತ ಕಾಂಗ್ರೆಸ್ ಕೂಡ ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕುವಂತ ನಿಟ್ಟಿನಲ್ಲಿ ಒಂದಷ್ಟು ಅಸ್ತ್ರಗಳ ಪ್ರಯೋಗಕ್ಕೆ ಮುಂದಾಗ್ತಾ ಇದೆ. ಸರ್ಕಾರಕ್ಕೆ ಮತ್ತೆ ಮುಜುಗರ ಸೃಷ್ಟಿಸೋಕೆ ಒಂದ್ ಕಡೆಯಲ್ಲಿ ಮೈತ್ರಿ ನಾಯಕರು ಸಜ್ಜಾಗಿದ್ರೆ, ಇವತ್ತು muda ಅಸ್ತ್ರ ಬಳಕೆ ಮಾಡುವಂತ ಸಾಧ್ಯತೆ ಇದ್ರೆ, ಪ್ರತಿಪಕ್ಷಗಳ ವಿರುದ್ಧ ಸರ್ಕಾರದಿಂದಲೂ ಕೂಡ ಅರಸು ಅಸ್ತ್ರ ಬಳಕೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇವತ್ತು ಅರಸು ಟ್ರಕ್ ಟರ್ಮಿನಲ್ ಹಗರಣದ ಬಗ್ಗೆ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಚರ್ಚೆಗೆ ಅವಕಾಶ ನೀಡುವುದಾಗಿ ಸ್ಪೀಕರ್ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇವತ್ತು ಶಿವಲಿಂಗೇಗೌಡರಿಂದ ನಿಲುವಳಿಯನ್ನ ಮಂಡನೆ ಮಾಡಲಾಗತ್ತೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದ ಬಗ್ಗೆಯೂ ಕೂಡ ಚರ್ಚೆಗೆ ಬರುವಂತ ಸಾಧ್ಯತೆ. ಹಾಗಾಗಿ ಇವತ್ತು ಸಾಕಷ್ಟು ಗದ್ದಲ ಕೋಲಾಹಲ ಸೃಷ್ಟಿಯಾಗುವಂತ ಸಾಧ್ಯತೆ ಇದೆ. ಒಂದ್ ಕಡೆಯಲ್ಲಿ ಸರ್ಕಾರವನ್ನ ಮುಜುಗರಕ್ಕೆ ಈಡು ಮಾಡುವಂತ ಕೆಲಸವನ್ನ ಪ್ರತಿಪಕ್ಷಗಳು ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆಯಲ್ಲಿ ಪ್ರತಿಪಕ್ಷಗಳನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದೆ. ರಾಜ್ಯದ ಮಳೆ ಅನಾಹುತದ ಬಗ್ಗೆ ಸಮಗ್ರ ಚರ್ಚೆ ಆಗತ್ತೆ. ಚರ್ಚೆಯಲ್ಲಿ ಅನೇಕ ಶಾಸಕರುಗಳು ಭಾಗವಹಿಸಲಿದ್ದಾರೆ. ಪ್ರತಿಪಕ್ಷಗಳ ವಿರುದ್ಧ ಸರ್ಕಾರದಿಂದ ಅರಸು ಅಸ್ತ್ರ ಬಳಕೆಗೆ ಪ್ಲಾನ್ ಮಾಡ್ಕೊಳ್ಳಲಾಗಿದೆ. ಇವತ್ತು ಚರ್ಚೆಗೆ ಅವಕಾಶ ನೀಡ್ತೀವಿ ಅಂತ ಸ್ಪೀಕರ್ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಶಿವಲಿಂಗೇಗೌಡರಿಂದ ನಿಲುವಳಿ ಮಂಡನೆ ಮಾಡಲಾಗತ್ತೆ. ಈ ವೇಳೆ ಬಿಜೆಪಿಗೆ ಮುಜುಗರವನ್ನ ತರಲಿದ್ದಾರೆ ಆಡಳಿತ ಶಾಸಕರು. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದ ಬಗ್ಗೆಯೂ ಕೂಡ ಚರ್ಚೆ ಆಗುವಂತ ನಿರೀಕ್ಷೆ ಇದೆ. ನಿಲುವಳಿ ಅಡಿ ಚರ್ಚೆಗೆ ಅವಕಾಶವನ್ನ ನಯನಾ ಮೋಟಮ್ಮ ಕೋರಿದ್ದಾರೆ. ಚರ್ಚೆಗೆ ಅವಕಾಶ ನೀಡುವುದಾಗಿ ಸ್ಪೀಕರ್ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ಚರ್ಚೆಗೆ ಅವಕಾಶ ಸಿಕ್ಕರೆ ಪ್ರತಿಪಕ್ಷಗಳಿಗೆ ಮತ್ತೆ ಕಷ್ಟ ಎದುರಾಗ್ಬಿಡುತ್ತೆ, ಮುಜುಗರ ಎದುರಿಸಬೇಕಾದಂತ ಸಂಕಷ್ಟ ಎದುರಾಗತ್ತೆ. ಯಾರು ದಿನದಿಂದ ನಾವು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ಗದ್ದಲ ಕೋಲಾಹಲ ಸೃಷ್ಟಿ ಆಗ್ತಾ ಇದೆ ಅಂತ. ಒಂದ್ ಕಡೆಯಲ್ಲಿ ಸರ್ಕಾರವನ್ನ ಮುಜುಗರಕ್ಕೆ ಈಡು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಪಕ್ಷಗಳು ಒಂದಷ್ಟು ಪ್ರಬಲವಾದಂಥ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇದೆ. ಅದು muda ಅಸ್ತ್ರ, ವಾಲ್ಮೀಕಿ ಹಗರಣದ ವಿಚಾರ, ಜೊತೆಗೆ ಇವತ್ತು ವಿಶೇಷವಾಗಿ ಮಳೆಯಿಂದ ಅನೇಕ ಕಡೆ ಜೀವಹಾನಿ ಕೂಡ ಆಗಿದೆ, ಸಮಸ್ಯೆಗಳು ಕೂಡ ಆಗಿದೆ. ಕೆಲವು ಕಡೆಗೆ ಜನಪ್ರತಿನಿಧಿಗಳು ಹೋಗಿ ಭೇಟಿ ಕೊಟ್ಟಿಲ್ಲ ಅನ್ನುವಂಥ ವಿಚಾರ ಕೂಡ ಇದೆ. ಅದೆಲ್ಲವೂ ಕೂಡ ಚರ್ಚೆಗೆ ಬರುವಂತ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಇವತ್ತು ಆರನೇ ದಿನಕ್ಕೆ ವಿಧಾನಸಭಾ ಕಲಾಪ ಕಾಲಿಡ್ತಾ ಇದೆ. ಸಹಜವಾಗಿ ಇವತ್ತು ಏನೆಲ್ಲ ಗದ್ದಲ ಕೋಲಾಹಲ ಸೃಷ್ಟಿಯಾಗುವಂತ ಸಾಧ್ಯತೆ ಇದೆ, ಯಾವೆಲ್ಲ ವಿಚಾರಗಳನ್ನ ಸರ್ಕಾರ ಕೂಡ ಇಟ್ಕೊಂಡು ಚರ್ಚೆ ಮಾಡಬಹುದು ಮತ್ತು ಪ್ರತಿಪಕ್ಷಗಳು ಕೂಡ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಬಹುದು?
ನಿತಿ, ಇವತ್ತು ವಿಧಾನಸಭೆ ವಿಧಾನ ಪರಿಷತ್ ಕಲಾಪ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಸೊ ವಿಧಾನಸಭೆಯಲ್ಲಿ ನಿನ್ನೆ ಎರಡು ವಿಚಾರಗಳ ಬಗ್ಗೆ ಆಡಳಿತ ಪಕ್ಷದ ಶಾಸಕರು ನಮ್ಗೆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಸ್ಪೀಕರ್ ಅವ್ರಿಗೆ ನಿಲುವಳಿ ಸೂಚನೆಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಅವಕಾಶವನ್ನ ಮಾಡ್ಕೊಡ್ತೇವೆ ಅಂತೇಳಿ ಸ್ಪೀಕರ್ ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಆ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ಇಲ್ಲಿಯವರೆಗೆ ವಾಲ್ಮೀಕಿ ಹಗರಣವನ್ನ ಮುಂದೆ ಇಟ್ಕೊಂಡು ಸರ್ಕಾರಕ್ಕೆ ಡ್ಯಾಮೇಜ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ವು. ಆದ್ರೆ ಆಡಳಿತ ಪಕ್ಷ ಅದಕ್ಕೆ ಸರಿಯಾಗಿ ತಿರುಗೇಟನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡಿತ್ತು. ಆ ಇದರ ನಂತರ ಈಗ muda ಹಗರಣವನ್ನ ಆ ಕೆದಕಿ ಸರ್ಕಾರದ ಇಮೇಜ್ ಅನ್ನ ಡ್ಯಾಮೇಜ್ ಮಾಡೋದಕ್ಕೆ ಪ್ರತಿಪಕ್ಷಗಳು ಕೈ ಹಾಕುವಂತ ಸಾಧ್ಯತೆಗಳಿದೆ. muda ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಬದಲಿ ನಿವೇಶನವನ್ನ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪಗಳೇನಿದೆ, ಈ ವಿಚಾರವನ್ನ ಮುಂದಿಟ್ಕೊಂಡೆ ವೈಯಕ್ತಿಕವಾಗಿ ಮುಖ್ಯಮಂತ್ರಿಗಳನ್ನ ಟಾರ್ಗೆಟ್ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ರಾಜ್ಯದ ಮಳೆ ಅವಾಂತರದ ಬಗ್ಗೆ ಇವತ್ತು ಗಂಭೀರವಾಗಿ ಚರ್ಚೆಗಳಾಗತ್ತೆ. ನಿನ್ನೆ ಮಳೆ ಚರ್ಚೆಗೆ ಸ್ಪೀಕರ್ ಯು ಟಿ ಖಾದರ್ ಅವರು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಹಲವು ಶಾಸಕರು ಅದರ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ತರುವಾಯ ಆ muda ಹಗರಣವನ್ನ ಕೆದಕಿದ್ದೇ ಆದ್ರೆ ಈ ಕಡೆಯಿಂದ ಆಡಳಿತ ಪಕ್ಷದ ಕಡೆಯಿಂದ ಪ್ರತಿಪಕ್ಷಗಳ ಬಾಯಿ ಮುಚ್ಚೋದಕ್ಕೂ ಕೂಡ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಆ ನಯನ ಮೋಟಮ್ಮ ಅವರು ಹಾಸನದ ಪೆನ್ಡ್ರೈವ್ ಪ್ರಕರಣವನ್ನ ಮುಂದಿಟ್ಕೊಂಡು ಮಹಿಳೆಯರಿಗೆ ಅನ್ಯಾಯವಾಗಿದೆ, ಹಾಗಾಗಿ ಸಮಗ್ರ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಿಲುವಳಿ ಸೂಚನೆಯನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಸ್ಪೀಕರ್ ಅವಕಾಶವನ್ನ ಮಾಡಿಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇವತ್ತು ಆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆದ್ರೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಸದನದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಲಿದೆ. ಈ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಯಾವ ರೀತಿಯಾಗಿ ಅದನ್ನ ಆ ಟ್ಯಾಕಲ್ ಮಾಡ್ತವೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಅದರ ನಂತರ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಅಲ್ಲಿ ಸುಮಾರು ಐವತ್ತೇಳು ಕೋಟಿಗೂ ಹೆಚ್ಚು ಹಣ ಆ ಅಕ್ರಮವಾಗಿ ಲೂಟಿಯಾಗಿದೆ ಅನ್ನುವಂತಹ ಆರೋಪಗಳು ಈಗಾಗಲೇ ಎದುರಾಗ್ತಾ ಇದೆ. ಅದರಲ್ಲಿ ಮಾಜಿ ಎಂ ಎಲ್ ಸಿ ಆಗಿರುವಂತಹ ಬಿಜೆಪಿ ನಾಯಕ ನಾಯಕರ ಹೆಸರು ಕೂಡ ತಳುಕು ಹಾಕೊಂಡಿದೆ. ಡಿ ಎಸ್ ವೀರಯ್ಯ ಅವರ ಹೆಸರು ಅದರಲ್ಲಿ ಕೇಳಿ ಬಂದಿದೆ. ಹಾಗಾಗಿ ಆ ವಿಚಾರದ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ ನಿನ್ನೆ ಮನವಿಯನ್ನ ಮುಂದಿಟ್ಟಿದ್ರು. ಸ್ಪೀಕರ್ ಅದಕ್ಕೂ ಕೂಡ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇವತ್ತು ಚರ್ಚೆ ಆಗಿದ್ದೇ ಆದ್ರೆ ಆ ವಿಚಾರವನ್ನ ಮುಂದಿಟ್ಕೊಂಡು ಬಿಜೆಪಿ ನಾಯಕರ ಬಾಯಿ ಮುಚ್ಚುವಂತ ಒಂದು ಕೆಲಸವನ್ನ ಆಡಳಿತ ಪಕ್ಷದ ಶಾಸಕರು ಮಾಡಲಿದ್ದಾರೆ. ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.